ಕಾರಲ್ಲಿ ನಾವು ಕೈ ಕಟ್ಕೊಂಡು ಬಾಯಿ ಮುಚ್ಕೊಂಡು ಕಾರಲ್ಲೇ ಕೂತಿರ್ಬೇಕು. ನಾವು ಅಲ್ಲಿರುವಂತವ್ರು, ಅಮೆರಿಕದಲ್ಲಿ ಕಾರ್ ಓಡಿಸುವಂತವ್ರು, ಅವರ ಕೈ ಕಾಣಿಸೋ ಹಾಗೆ ಸ್ಟೇರಿಂಗ್ ವೀಲ್ ಮೇಲೆ ಇರಬೇಕು ಡ್ರೈವರ್ ಕೈ. ಪೊಲೀಸರು ಆವಾಗ ಅವರ ಕ್ಯಾಮ್ರಾ ಆನ್ ಮಾಡಿರ್ತಾರೆ. ಯಾರ್ದು? ಅವರ ಜೀಪ್ ಕಾರಿನ ಹಿಂದೆ, ನಮ್ಮ ಕಾರಿನ ಹಿಂದೆ ಇರುವಂತ ಕಾರಲ್ಲಿ ಕ್ಯಾಮ್ರಾ ಆನ್ ಮಾಡಿರ್ತಾರೆ. ಆ ವ್ಯಕ್ತಿ ಪೊಲೀಸ್ ಇಳಿದು ಬಂದು ನಮ್ಮನ್ನ ಮಾತಾಡ್ಸೋದೆಲ್ಲಾನು ಕ್ಯಾಮ್ರಾದಲ್ಲಿ ರೆಕಾರ್ಡ್ ಆಗುತ್ತೆ. ನಾನು ಅಮೆರಿಕದಿಂದ ಬಂದು 10-11 ವರ್ಷ ಆಯ್ತು. ನಾನು ಹೇಳ್ತಾ ಇರೋದು 11-15 ಹಿಂದಿನ ವರ್ಷದ ಕತೆ. ಇವಾಗ ಇನ್ನೂ ಟೆಕ್ನಾಲಜಿ ಜಾಸ್ತಿ ಆಗಿದೆ, ಇಂಪ್ರೂವ್ ಆಗಿದೆ. ಆಗ್ಲೇನೆ ಇತ್ತು. ನಮ್ಮ ಭಾರತದ ದೌರ್ಭಾಗ್ಯ ಏನು ಅಂದ್ರೆ, ನಮ್ಮ ದುರದೃಷ್ಟ ಏನು ಅಂದ್ರೆ, ಇವತ್ತು ಸುಪ್ರೀಂ ಕೋರ್ಟ್ ಹೇಳ್ತಾ ಇದೆ, ಕೂಗಿತಾ ಇದೆ, ಸಾರ್ವಜನಿಕರು ಒತ್ತಾಯ ಮಾಡ್ತಾ ಇದ್ದಾರೆ. ಇವತ್ತಿಗೂ ಪೊಲೀಸ್ ಸ್ಟೇಷನ್ ಅಲ್ಲಿ ಸಿಸಿಟಿವಿ ಇಲ್ಲ, ಪೊಲೀಸ್ ವೆಹಿಕಲ್ ಅಲ್ಲಿ ಒಂದು ಕ್ಯಾಮ್ರಾ ಇಲ್ಲ, ಪೊಲೀಸರಿಗೆ ಬಾಡಿ ಕ್ಯಾಮ್ರಾ ಇಲ್ಲ. ಪುಣ್ಯಕ್ಕೇನು ಅಂದ್ರೆ ಸದ್ಯ ಚಡ್ಡಿ ಹಾಕ್ತಾ ಇಲ್ಲ ಪೊಲೀಸರು, ಬ್ರಿಟಿಷ್ ಕಾಲದಲ್ಲಿ ಇದ್ದಾಗೆ. ಈಗ ಪ್ಯಾಂಟ್ ಹಾಕ್ತಾ ಇದ್ದಾರೆ, ಅಷ್ಟೇ ನಮ್ ಪುಣ್ಯ. ಇವತ್ತು ಈ ಪೊಲೀಸರಿಗೆ ಅವ್ರಿಗೊಂದು ಸರಿಯಾಗಿರೋ ಒಂದು ಲಾಠಿ ಅಷ್ಟೇ, ಆ ಲಾಠಿನೇ. ಇಲ್ಲೇನಾದ್ರೂ ಇದಾಯ್ತು ಅಂದ್ರೆ ಒಬ್ಬ ಪೊಲೀಸರ ಕೈಯಲ್ಲೂ, every constable should carry a weapon, that a pistol. Not ಯಾವ್ದೋ ಯಾವ್ದೋ ಒಂದು ಸಲ ಗುಂಡೊಡೆದ್ರೆ ಒಂದ್ ಸಲಕ್ಕೆ ಮುಗ್ದೋಗುವಂತ ಬಂದೂಕಲ್ಲ. ಅಲ್ಲಿ ನೋಡಿ, SI ಅಲ್ಲಿ ನಿಂತಿದ್ದಾರೆ. ಅವರ ಡ್ರೆಸ್ ಕೋಡ್, ಅವ್ರ ಬಾಡಿ ಲ್ಯಾಂಗ್ವೇಜ್ ನೋಡಿ, ಇಲ್ಲಿ ನಿಂತಿರುವಂತ ಪೇದೆಗಳ ಬಾಡಿ ಲ್ಯಾಂಗ್ವೇಜ್ ನೋಡಿ. Every police constable should look like an SI. He should carry a weapon. ಅವನ ಹತ್ರ ರಿವಾಲ್ವರ್ ಇರಬೇಕು, ಬಾಡಿ ಕ್ಯಾಮ್ರಾ ಇರಬೇಕು, ಆ ಗತ್ತಲ್ಲಿ ಇರಬೇಕು. ಆಗ ಮಾತ್ರ ಕಳ್ಳರು ಖದೀಮರು ಭಯ ಪಡ್ತಾರೆ. ರಾಜಕಾರಣಿಗಳು ಅವ್ರ ಹತ್ರ ಬಂದು ಮಾತಾಡ್ಸೋದಕ್ಕೆ ಹಿಂಜರಿತಾರೆ. ಪೊಲೀಸ್ ಪೇದೆಗಳನ್ನ ಮನೆಯಲ್ಲಿ ಕೂಲಿ ಕೆಲಸಕ್ಕೆ ಇಟ್ಕೊಂಡಿದ್ದಾರೆ ನಮ್ಮ ಎಷ್ಟೋ ರಾಜಕಾರಣಿಗಳು, ಹಿರಿಯ ಅಧಿಕಾರಿಗಳು. ಇದನ್ನೆಲ್ಲ ನಾವು ಬದಲಾಯಿಸ್ತೀವಿ. ಪೊಲೀಸ್ಗೆ ಬೇಕಾದಂತ ಒಂದು ಆತ್ಮಾಭಿಮಾನ, ಸ್ವಾಭಿಮಾನವನ್ನ ತಂದುಕೊಡುವಂತ ಕೆಲಸವನ್ನ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಮಾಡೇ ಮಾಡುತ್ತೆ. ಪೊಲೀಸರ ಆತ್ಮಗೌರವ ಉಳಿಸುತ್ತೆ. ಪೊಲೀಸರು ಮನೆಯಲ್ಲಿ ನೆಮ್ಮದಿಯಿಂದ ಬದುಕೋ ಹಾಗೆ ಮಾಡುತ್ತೆ. ಇವತ್ತು ಕೇಳಿ ಪೊಲೀಸರನ್ನ, ನಿಮ್ಮದೇ ಹೂವಿನಹಡಗಲಿ ಪೊಲೀಸ್ ಸ್ಟೇಷನ್ಗೆ ಹೋಗಿ ಒಂದು ಸರ್ವೆ ಮಾಡಿ. 25 ಜನ ಕಾನ್ಸ್ಟೇಬಲ್ ಇದ್ದಾರೆ. ಎಷ್ಟು ಜನ ಇದ್ದಾರೆ ಕಾನ್ಸ್ಟೇಬಲ್? ಅವ್ರು ಹೇಳ್ತಾರೋ ಬಿಡ್ತಾರ. ಎಷ್ಟಿರ್ಬೋದಪ್ಪ ಕಾನ್ಸ್ಟೇಬಲ್ ಇಲ್ಲಿ? ಬರೀ ಕಾನ್ಸ್ಟೇಬಲ್ 25 ಜನ. 25 ಜನದಲ್ಲಿ ನಾವು ಸರ್ವೆ ಮಾಡಿದ್ರೆ ನನಗೆ ಇದೇ ಪಕ್ಕದ ಗದಗಿನ ಒಬ್ಬ ಪೊಲೀಸ್ ಬಂದು, ಗದಗಲ್ಲಿ ಹೇಳಲಿಲ್ಲ, ರಾಣೆ ಯಾವ್ದದು ಹಿರೇಕೆರೂರಲ್ಲಿ ಯಾವ MLA, ಯಾವ ಕ್ಷೇತ್ರದ MLA ಇವತ್ತು ಮಿನಿಸ್ಟರ್ ಆಗಿ ಆತ್ಮಹತ್ಯೆ ಮಾಡ್ಕೊಳ್ತಿರುವಂತ ರೈತರು ಹೇಡಿಗಳು ಅಂತ ಕೀಳು ಮಟ್ಟದ ಹೇಳಿಕೆ ಕೊಡ್ತಾರೋ, ಅದೇ ಕ್ಷೇತ್ರದಲ್ಲಿ ನಾನು ಪ್ರಚಾರಕ್ಕೆ ಹೋಗಿದ್ದಾಗ ಒಬ್ಬ ಪೊಲೀಸ್, ಬಹುಶಃ ಹೆಡ್ ಕಾನ್ಸ್ಟೇಬಲ್ ಇರಬೇಕು, ಬಂದು ಹೇಳ್ತಾನೆ, "ಸಾರ್, ಎಲ್ರಿಗಿಂತ ಜಾಸ್ತಿ ನಮ್ಮ ಪೊಲೀಸರಲ್ಲೇ ಸಾರ್ ಮದ್ಯ ವ್ಯಸನ ಇರೋದು." ಯಾಕಂದ್ರೆ ಇದೇ ಲಿಂಗೇಗೌಡರು ಎಕ್ಸೈಸ್ ಇನ್ಸ್ಪೆಕ್ಟರ್ ಆಗಿದ್ದಾಗಲೇ ಬಸವ ಕಲ್ಯಾಣದಿಂದ ಹಿಡಿದು ಬೆಂಗಳೂರಿನ ತನಕ ಪಾದಯಾತ್ರೆ ಮಾಡ್ತಾರೆ ಮದ್ಯ ನಿಷೇಧಕ್ಕಾಗಿ. ನಾವು ನಮ್ಮ ವೇದಿಕೆಗಳಿಂದ, ಪಕ್ಷಗಳಿಂದ ಮದ್ಯ ನಿಷೇಧಕ್ಕಾಗಿ ಹೋರಾಟ ಮಾಡ್ತಾ ಇದೀವಿ. ನಮ್ಮ ಪಕ್ಷದ, ಏ, ಹ್ಯಾಂಡ್ ಬಿಲ್ಸ್ ಕೊಡ್ರಪ್ಪ ಅಲ್ಲಿ ಹೋಗೊಂದಷ್ಟು ಯಾರಾದ್ರು. ಇಲ್ಲೆಲ್ಲ ಸುತ್ತ ಇರೋ ನಮ್ಮ ಪಕ್ಷದ ಹ್ಯಾಂಡ್ ಬಿಲ್ಸ್ ಕೊಡಿ. ಈಗ ಹೊಸದಾಗಿ ಬಂದಿದ್ದಾರೆ, ಕೊಡೋಣ.
ಇಲ್ಲಿದೆ ಬನ್ನಿ, ಇಲ್ಲಿದೆ ಬನ್ನಿ.
ನಮ್ಮ ಪಕ್ಷದ ಮೊದಲ ಕೆಲಸನೇ ಮದ್ಯ ನಿಷೇಧ ಮಾಡೋದು. ಇವತ್ತು ಹಳ್ಳಿಗಾಡಲ್ಲಿ ಕುಡಿದು ಕುಡಿದು ಜನ ಸಂಸಾರಗಳನ್ನ ಹಾಳು ಮಾಡ್ಕೊಳ್ತಾ ಇದ್ದಾರೆ. ಅವತ್ತು ಹೇಳ್ದ ಪೊಲೀಸು, ನಮ್ಮ ಪೊಲೀಸಲ್ಲಿ ಅರ್ಧಕ್ಕಿಂತ ಹೆಚ್ಚು ಜನ ಕುಡಿದು ಕುಡಿದು ನೆಮ್ಮದಿ ಕಳ್ಕೊಂಡು ಕುಡಿತಿದ್ದಾರೆ ಅಂತ. ಯಾಕೆಂದ್ರೆ ಅವರನ್ನ ಆ ಎಸ್ಐಗಳು, ಕಾನ್ಸ್ಟೇಬಲ್ ನ ಎಸ್ಐ, "ಏ ಬರಲ್ಲ" ಅಂತಾನೆ. ಎಸ್ಐ ನ ಇನ್ಸ್ಪೆಕ್ಟರ್, "ಏ, ಏನ ಮಾಡ್ತಾ ಇದೀಯಾ?" ಅಂತಾನೆ. IPS officer, SI, inspector, constable ಎಲ್ಲರೂ ಸೇರಿದಂತೆ ಏಕವಚನದಲ್ಲಿ ಬಾಯಿ ಬಂದಂಗೆ ಬೈತಾರೆ. ಇದು ಇವತ್ತಿರೋ ಪರಿಸ್ಥಿತಿ. ಅದೇ ಕಾರಣಕ್ಕಾಗಿ ಆಮೇಲೆ ಲೋಕಲ್ ಎಂಎಲ್ಎಗೋ, ಕಾರ್ಪೊರೇಟರ್ಗಳಿಗೋ, ಪುಡಿ ರಾಜಕಾರಣಿಗಳು, ಅಣ್ಣ ಈ ಕಡೆ ಬರೋಣ, ಪುಡಿ ರಾಜಕಾರಣಿಗಳಿಗೋ ನಮಸ್ಕಾರ ಹೊಡ್ಕೊಂಡು ರಾತ್ರಿ ಯಾವ್ದೋ ಒಂದು ವಿಡಿಯೋ ನೋಡ್ತಾ, ಆಡಿಯೋ ನೋಡ್ತಾ ಇದ್ದೆ. ಯಾರೋ ಒಬ್ಬ ಮಾಡಿದಾನೆ, "ಹೇಳಿ ಬ್ರದರ್." ಯಾರು? ಎಸ್ಐ. "ಹೇಳಿ ಬ್ರದರ್" ಅಂತ ಎಸ್ಐ ಅನ್ನೋದು. ಆ ಕಡೆ ಇರೋನು, "ಆಯ್ತು ಬ್ರದರ್, ನೋಡಿ ಬ್ರದರ್." ಏನ್ ಯಾವ್ರಿ ಬ್ರದರ್ ನಿಮ್ಗೆ? ನಿಮ್ಮ ಹೆಸರು ಹಿಡಿದು, ನಿಮ್ಮ ಹುದ್ದೆ ಹಿಡಿದು ಕರಿಬೇಕು ಪೊಲೀಸರನ್ನ. ಅದ್ ಬಿಟ್ಬಿಟ್ಟು ಊರಿಗೆಲ್ಲ ಬ್ರದರ್ಗಳ ನೀವು? ಏನ್ ಆತ್ಮಗೌರವ ಇದೆಯಾ? ಏನ್ ಟ್ರೈನಿಂಗ್ ಅಂತ ನನ್ನ ದುಡ್ಡಲ್ಲಿ, ನಮ್ಮ ದುಡ್ಡಲ್ಲಿ, ಇಲ್ಲಿ ತಾನೇ ಬಂದು ಹೋದ್ನಲ್ಲ ಈ ವ್ಯಕ್ತಿ, ಈ ಹೆಣ್ಣು ಮಗಳ ದುಡ್ಡಲ್ಲಿ ನಿಮ್ಗೆ ಟ್ರೈನಿಂಗ್ ಕೊಟ್ಟಿರೋದು. ರಾಜ್ಯಮಾನ ಮರ್ಯಾದೆ ಬೇಡ ನಿಮ್ಗೆ? ಹೇಗಂದ್ರೆ ಹಾಗೆ ಮಾತಾಡೋದಕ್ಕೆ ಒಂದು ಕೋಡ್ ಆಫ್ ಕಂಡಕ್ಟ್ ಬೇಡ ನಿಮ್ಗೆ? ಊರಲ್ಲಿ ದಾರಿಲಿ ಬರೋರೆಲ್ಲ ಬ್ರದರ್ ಬ್ರದರ್ ಅಂತ ಫೋನಲ್ಲಿ ಮಾತಾಡ್ತೀರಾ? ಯಾವನೋ ಒಬ್ಬ ಎಸ್ಐ, ಇನ್ಸ್ಪೆಕ್ಟರ್ ಬಂದ ತಕ್ಷಣಕ್ಕೆ ಊರಲ್ಲಿರೋ ರೌಡಿ ಶೀಟರ್ಗಳು, ಗೂಂಡಾಗಳೆಲ್ಲ ಏನು ಬೊಕೆ ಹಿಡ್ಕೊಂಡು, ಸ್ವೀಟ್ ಪ್ಯಾಕೆಟ್ ಹಿಡ್ಕೊಂಡು ಹೋಗ್ತಾರೆ ಈ ಪೊಲೀಸರನ್ನ ಸ್ವಾಗತಿಸೋದಿಕ್ಕೆ. ಸ್ವಾಭಿಮಾನ ಇರುವಂತವ್ರು ಯಾರು ಇಂಥದನ್ನ ಎನ್ಕರೇಜ್ ಮಾಡೋದಿಲ್ಲ. ಹಾಗಾಗಿ ಬಂಧುಗಳೇ, ಇವತ್ತು ನಾವು ಇದನ್ನ ಕೇಳ್ತಾ ಇದೀವಿ. ಹೋಗ್ತೀವಿ ನಾವೀಗ ಅಲ್ಲಿ ಹೋಗಿ ಪೊಲೀಸ್ ಸ್ಟೇಷನ್ ಹೋಗಿ ಎಸ್ಐಗೆ ಮತ್ತು ಸರ್ಕಲ್ ಇನ್ಸ್ಪೆಕ್ಟರ್ಗೆ ಕೇಳ್ತೀವಿ, ಏನ್ರಣ ನಿಮ್ಗೆ ನಾವು ಸಂಬಳ ಕೊಡ್ತಾ ಇರೋದು, ನೀವು ಕಾಕಿ ಬಟ್ಟೆ ಕೊಟ್ಟಿರೋದು ಏನು ಜನರ ಹಕ್ಕುಗಳನ್ನ ದಮನ ಮಾಡೋದಿಕ್ಕ, ಬೂಟ್ ಕಾಲಲ್ಲಿ ಒದೆಯೋದಿಕ್ಕ? ಏನು ನೀವು ಬ್ರಿಟಿಷರ, ಆಳರ್ಸರ? ನಾಳೆ ನೀನು ರಿಟೈರ್ಡ್ ಆದ್ಮೇಲೆ ನೀನು ನಮ್ಮಾಗೆ ಸಿವಿಲ್ಲೇ, ನಮ್ಮಾಗೇನೆ ನೀನು ಅಲಿಬೇಕಾಗುತ್ತೆ ಪೊಲೀಸ್ ಸ್ಟೇಷನ್ಗೆ, ಇನ್ನೊಂದಕ್ಕೆ, ಕೋರ್ಟ್ಗೆ. ಇವತ್ತು ಕಾಕಿ ಬಟ್ಟೆ ಹಾಕೊಂಡ ತಕ್ಷಣಕ್ಕೆ ನಿನ್ಗೆ ಬೂಟ್ ಕಾಲಲ್ಲಿ ಒದೆಯೋದು ಹಕ್ಕು ಬಂದು ಬಿಡೋದಿಲ್ಲ. ಇದನ್ನೆಲ್ಲ ಕೇಳ್ತೀವಿ. ಅಷ್ಟೇ ಅಲ್ಲ, ಗಣೇಶ್ ದೂರು ಕೊಟ್ಟಿರುವ, ಹಗರಿಬೊಮ್ಮನಹಳ್ಳಿ ದೂರು ಕೊಟ್ಟಿರುವಂತ ದೂರು ನಮ್ಮ ಹತ್ರ ಇದೆ. ಅದನ್ನ ಈಗಾಗಲೇ ಎಸ್ಪಿಗೆ ಕೊಡಲಾಗಿದೆ ಅಲ್ವಾ? ಎಸ್ಪಿ ಕೊಡಲಾಗಿದೆ. ನಾಳೆ ಹೋಗಿ ಎಸ್ಪಿ ಕೇಳ್ತೀವಿ. ಹೇಗೆ ನಿಮ್ಮ ಪೊಲೀಸರು ನೋಡಿ ಹೇಗ್ ಮಾಡಿದ್ದಾರೆ ಹಗರಿಬೊಮ್ಮನಹಳ್ಳಿ, ಹೂವಿನಹಡಗಲಿ. ಯಾವ ಪೊಲೀಸರು ಜನರ ಹಕ್ಕುಗಳನ್ನ ರಕ್ಷಣೆ ಮಾಡಬೇಕಾಗಿದೆಯೋ ಅದೇ ಪೊಲೀಸರು ಜನರ ಹಕ್ಕುಗಳನ್ನ ಕಿತ್ಕೊಳ್ತಾ ಇರೋದನ್ನ ನಾಳೆ ಹೋಗಿ ಪ್ರಶ್ನೆ ಮಾಡ್ತೀವಿ ನಾವು. ಇವರೆಲ್ಲರೂ ಯಾರು ಜನ ಭಯಪಡ್ಬೇಕಾಗಿಲ್ಲಪ್ಪ ನೀವು. ನೀವೆಲ್ಲ ಹಳ್ಳಿಗಾಡಿನ ಜನ ಬಂದಿದ್ದೀರಾ. ಯಾರಿಗೇನು ಸರ್ಕಾರಿ ಅಧಿಕಾರಿಗಳು ಭಯ ಪಡಬೇಕಾಗಿಲ್ಲ. ನಿಮ್ಮದು ಕರೆಕ್ಟ್ ಆಗಿದೆ ಅಂದ್ರೆ ನೀವು ಯಾರಿಗೂ ಭಯ ಪಡಬೇಕಾಗಿಲ್ಲ. ಯಾಕೆ ಭಯ ಪಡಬೇಕು? ಪೊಲೀಸರು ಸರ್ಕಾರಿ ಅಧಿಕಾರಿ ಅಂದ ತಕ್ಷಣ ಅವ ಏನು ಗೂಂಡಾನ, ಡಾನ, ರೌಡಿನ? ನನ್ನ ನಿನ್ನ ಹಕ್ಕುಗಳನ್ನ ರಕ್ಷಣೆ ಮಾಡೋದಕ್ಕೆ ನಾವು ನೇಮಿಸಿಕೊಂಡಿರುವಂತಹ, ಸಂಬಳಕ್ಕೆ ನೇಮಿಸಿಕೊಂಡಿರುವಂತಹ ವ್ಯಕ್ತಿಗಳು ಪೊಲೀಸರು, ಸರ್ಕಾರಿ ಅಧಿಕಾರಿಗಳು. ನಮ್ಮ ಕೆಲಸ ಮಾಡೋದಕ್ಕೆ ಅವ್ನು ತಹಸೀಲ್ದಾರ್ ಇರೋದು, ನಮ್ಮ ಕೆಲಸ ಮಾಡೋದಕ್ಕೆ ಜಿಲ್ಲಾಧಿಕಾರಿ ಇರೋದು, ನಮ್ಮ ಕೆಲಸ ಮಾಡೋದಕ್ಕೆ ಅಲ್ಲಿ FDA ಶಿರಸ್ತೇದಾರ್ ಇರೋದು. ಅವನಿಗೆ ಬಂದಾಗ ಮಾಡೋದಕ್ಕಲ್ಲ.
ನನ್ನ ದೇಶದ ಸಂವಿಧಾನ, ನನ್ನ ದೇಶದ ಪ್ರಜಾಪ್ರಭುತ್ವ, ನನ್ನ ದೇಶದ ಕಾಯ್ದೆ ಕಾನೂನುಗಳು ಇವರಿಗೆ ಹೀಗೆ ಮಾಡಬೇಕು ಅಂತ ಹೇಳಿದೆ. ಅವ್ರು ಹಾಗೇನೆ ಮಾಡಬೇಕು. ಅದನ್ನ ಬಿಟ್ಟು ಮುಂದುವರೆದ್ರು ಅಂದ್ರೆ is no longer an officer, is unfit to becoming an officer, he should be removed, he should be suspended. ಅವ್ರು ಮಾಡಬಾರ್ದು ತಪ್ಪು ಮಾಡಿದ್ರೆ he should be sent to jail. ಅದನ್ನ ನಾವು ಮಾಡಿಸ್ಬೇಕು. ನೀವು ಜನ ಭಯ ಪಡಬಾರ್ದು. ಪೊಲೀಸರಲ್ಲಿ ಯಾರ ಹತ್ರ ಅಲ್ಲಿ ಹೋಗಿ ಸಂದಿಲಿ. ಮೊನ್ನೆ ಇದೆ ಸೋಮ್ ಸುಂದರ್ ಅಂತ ನಮ್ಮ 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 ಪಕ್ಷದ ಟಿ ಶರ್ಟ್ ಹಾಕೊಂಡು ಇಲ್ಲಿ ವಿಡಿಯೋ ರೆಕಾರ್ಡ್ ಮಾಡ್ತಾ ಇರೋರು ಸೋಮ್ ಸುಂದರ್. ಇದೇ ತರೀಕೆ ಜೈ ಜವಾನ್ ಜೈ ಕಿಸಾನ್ ಅಂತ ಹೇಳಿದಂತ, ಪಾಕಿಸ್ತಾನವನ್ನ ಸದೆ ಬಡದಂತ ಒಂದು ಯುದ್ಧದಲ್ಲಿ ನಮ್ಮ ದೇಶ ಹೆಮ್ಮೆಯಿಂದ ಹೇಳ್ಕೊಳ್ಳುವಂತ ಲಾಲ್ ಬಹದ್ದೂರ್ ಶಾಸ್ತ್ರಿ ಸರ್ಕಲ್ ಅಲ್ಲಿ ನಾವು ಇದ್ದೀವಿ ಇವತ್ತು, ಚಾರಿತ್ರಿಕವಾದ ಒಂದು ಹೂವಿನಡಗಲಿಯ ಸರ್ಕಲ್ ಅಲ್ಲಿ. ಅದೇ ತರೀಕೆ ಮೈಸೂರಿನಲ್ಲಿ ಮಹಾತ್ಮ ಗಾಂಧಿ ವೃತ್ತ ಅಂತ ಒಂದಿದೆ. ಆ ಮಹಾತ್ಮ ಗಾಂಧಿ ವೃತ್ತದಲ್ಲಿ ಈ ತರಕ್ಕೆ ಪೊಲೀಸ್ ವ್ಯಾನ್ ಅಲ್ಲಿ ಬರುವಂತವ್ರು ಇಲ್ಲೆಲ್ಲ ಬೀದಿ ಬದಿ ವ್ಯಾಪಾರಿಗಳಿದಾರೆ. ಇಲ್ಲಿ ಇಲ್ಲಿ ಬೀದಿ ಬದಿ ವ್ಯಾಪಾರಿಗಳ ಹತ್ರ ಭಿಕ್ಷೆ ಬೇಡ್ತಾ ಇದ್ರು ಪೊಲೀಸರು. ಅವ್ನು ಬರ್ತಾನೆ, ಇಲ್ಲಿ ಈಗ ಗಾಡಿ ಕೂತ್ಕೊಂಡಿರೋ ದುಡ್ಡು ಕೊಟ್ಟು ಹೋಗ್ತಾನೆ. ಅದನ್ನ ಸೋಮ್ ಸುಂದರ್ ವಿಡಿಯೋ ರೆಕಾರ್ಡ್ ಮಾಡಿದ್ರು. ವಿಡಿಯೋ ರೆಕಾರ್ಡ್ ಮಾಡಿ ಫೇಸ್ಬುಕ್ ಅಲ್ಲಿ ಹಾಕಿದ್ರು. ನಾನು ಅದನ್ನ ಹೋಮ್ ಮಿನಿಸ್ಟರ್ಗೆ ಟ್ಯಾಗ್ ಮಾಡಿದೆ ಫೇಸ್ಬುಕ್ ಅಲ್ಲಿ. ಅದಾದ ಕೆಲವೇ ದಿವಸಕ್ಕೆ ಆ ಗರುಡ ಅಂತ ಅಲ್ಲಿ ಆ ವಾಹನದ ಹೆಸರು, ಆ ವಾಹನದ ನಂಬರು, ಅಲ್ಲಿರೋ ಆ ಪೊಲೀಸರು ಕಾರ್ಯನಿರ್ವಹಿಸ್ತಿದ್ದ ಪೊಲೀಸರು ಮಾಹಿತಿ ಎಲ್ಲ ತಗೊಂಡು ಗೃಹ ಇಲಾಖೆ ವಜಾ ಮಾಡ್ತು. ನೀವೇನು ಭಯ ಪಡಬೇಕಾಗಿಲ್ಲಪ್ಪ. ಒಳ್ಳೆ ಕೆಲಸ ಮಾಡ್ತಿರೋ ಪೊಲೀಸರಿಗೆ, ಯಾಕಂದ್ರೆ ಅವರು ಸಮಯ ಬಂದಾಗ ಗುಂಡಿಗೆ ಎದೆ ಕೊಡುವಂತವ್ರು. ಇವತ್ತು ಮಾಡಬಾರ್ದು ಕೆಲಸ ಮಾಡಿದ್ರು ಇಲ್ಲಿ ಸಮಸ್ಯೆ ಆದಾಗ ಎಲ್ರಿಗಿಂತ ಮುಂದೆ ಹೋಗಿ ಕಾನೂನು ರಕ್ಷಣೆ ಮಾಡೋರು, ಕಾನೂನು ಪಾಲನೆ ಮಾಡೋರು, ಸುವ್ಯವಸ್ಥೆ ಕಾಪಾಡೋದು ಇದೇ ಪೊಲೀಸರು. ಹಾಗಾಗಿ ಅವ್ರು ಒಳ್ಳೆ ಕೆಲಸ ಮಾಡ್ತಾ ಇದ್ರೆ ಒಂದು ಸಲ್ಯೂಟ್ ಹೊಡೀರಿ, thanks for your service, ನೀವು ಮಾಡ್ತಾ ಇರುವಂತಹ ಸೇವೆಗೆ ಧನ್ಯವಾದಗಳು ಅಂತ ಹೇಳಿ. ಆದ್ರೆ ಅದೇ ಪೊಲೀಸರು ಇಲ್ಲಿ ಬಂದು ಆ ಬೇಕರಿ ಅವನ ಹತ್ರ ಒಂದು 10 ರೂಪಾಯಿ ತಗೊಳ್ಳೋದು, ಹೂವಿನವ್ರ ಹತ್ರ ಒಂದು 20 ರೂಪಾಯಿ ತಗೊಳ್ಳೋದು, ಇನ್ನೆಲ್ಲ ಹೋಗಿ ಬಿಟ್ಟಿಯಾಗಿ ಊಟ ಮಾಡೋದು, ಬಿಲ್ ಕೊಡದೇ ಇರೋದು, ಇಂಥದ್ದೇನಾದ್ರು ಕಣ್ಣಿಗೆ ಬಂದು ಕಾಣಿಸ್ತು ಅಂದ್ರೆ ಪಬ್ಲಿಕ್ ಅಲ್ಲಿ, ಅವ್ರ ಮನೆಗಳಿಗೆ ಹೋಗಿ ನೋಡ್ಬೇಡಿ, ಪಬ್ಲಿಕ್ ಅಲ್ಲಿ ಕಾಣಿಸ್ತು ಅಂದ್ರೆ ನೇರವಾಗಿ ವಿಡಿಯೋ ಮಾಡಿ, ವಿಡಿಯೋ ಮಾಡಿ ನಮಗ್ ಕಳಿಸಿ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷಕ್ಕೆ. ಅದೆಲ್ಲ ನಿಮ್ ಡೀಟೇಲ್ಸ್ ಇದೆ. 7975625575 ಆ ಕಡೆ ಇದೆ ಇನ್ನೊಂದು ನಂಬರ್ ಅಲ್ಲಿ ನಿಮ್ಗೆ ಕೊಟ್ಟಿರುವಂತಹ ಎಲ್ಲ ಹ್ಯಾಂಡ್ ಬಿಲ್ ಅಲ್ಲಿ ಇದೆ, ಫೇಸ್ಬುಕ್ ಇದೆ, ಟ್ಯಾಗ್ ಮಾಡಿ ವಿಡಿಯೋ ಅಪ್ಲೋಡ್ ಮಾಡಿ. ನಿಮಗೆ ಭಯ ಆಯ್ತಾ ನಮಗ್ ಕಳಿಸಿ. ಅದೇ ತರೀಕೆ ನೀವು ಆ ತರಕ್ಕೆ ಏನಾದ್ರು ಮಾಡ್ತಾ ಇರೋದನ್ನ ಪೊಲೀಸರು ನೋಡಿ ನಿಮ್ಮನ್ನ ಹಿಡ್ಕೊಂಡ್ರು ಅಂದ್ರೆ ಏನು ಮಾಡಕ್ಕಾಗಲ್ಲ, ಒದೆ ತಿನ್ಬೇಕಾಗುತ್ತೆ ಆ ಟೈಮಲ್ಲಿ. ಅದನ್ನ ಆ ಟೈಮಲ್ಲಿ ಬಂದು ನಾವು ಕಾಪಾಡಕ್ಕಾಗಲ್ಲ. ನಾನು ರವಿ ಕೃಷ್ಣಾರೆಡ್ಡಿ, ನಮ್ಮಪ್ಪ ಕೃಷ್ಣಾರೆಡ್ಡಿ, ನಾನು ರವಿ. ನಾನು ಶ್ರೀಕೃಷ್ಣ ಪರಮಾತ್ಮ ಅಲ್ಲ. ದ್ರೌಪದಿ ದುಶ್ಯಾಸನ ಮಾನಭಂಗ ಮಾಡ್ತಾ ಇರುವಾಗ, ಸೀರೆ ಎಳಿತಿರುವಾಗ ಕೃಷ್ಣ ಅಂತ ಕೃಷ್ಣ, ದ್ರೌಪದಿಯ ಇನ್ನೊಂದು ಹೆಸರು ಕೃಷ್ಣೆ. ಅವಳು ಕಪ್ಪಗಿದ್ದವಳು, ಕೃಷ್ಣನು ಕಪ್ಪಗಿದ್ದವನು. ಅವನು ಕೃಷ್ಣ, ಇವನು ಕೃಷ್ಣ. ಕೃಷ್ಣ ಅಂತ ಕರೆದಾಗ ಕೃಷ್ಣ ಅಭಯ ಹಸ್ತ ಚಾಚಿ ಸೀರೆ ಕೊಡ್ತಾನೆ. ಹಾಗೆ ನೀವು ಇಲ್ಲಿ ಓ ರವಿಕೃಷ್ಣಾರೆಡ್ಡಿ ಅಂದ್ರೆ ಬರಕ್ಕಾಗಲ್ಲ, ನೀವು ಅನುಭವಿಸಬೇಕಾಗುತ್ತೆ. ಪೊಲೀಸರು ಬೂಟ್ಕಾಲಲ್ಲಿ ಹೋದ್ರೆ ಒಚ್ಕೋಬೇಕಾಗತ್ತೆ, ಏಟ್ ತಿನ್ಬೇಕಾಗುತ್ತೆ. ಆದ್ರೆ ಆಚೆ ಬಂದ ಮೇಲೆ ನಮಗೆ ಕಾಲ್ ಮಾಡಿದ್ರೆ, ಇವತ್ತು ಗಣೇಶ್ ಇಲ್ಲದೆ ಇರಬಹುದು, ಆದ್ರೆ ರವಿಕೃಷ್ಣಾರೆಡ್ಡಿ ಇದ್ದಾನೆ, ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಇದೆ, ಲಿಂಗೇಗೌಡರು ನಮ್ಮ ಪಕ್ಷದ ಉಪಾಧ್ಯಕ್ಷರಿದ್ದಾರೆ, ಚಂದ್ರಶೇಖರ್ ಜಿಲ್ಲಾಧ್ಯಕ್ಷ, ರವಿಕುಮಾರ್ ಸಂಘಟನಾ ಕಾರ್ಯದರ್ಶಿ. ಹೇಗೆ ನಾವಿವತ್ತು ಬಂದಿದ್ದೀವಿ, ಆತ ಇಲ್ಲದೆ ಇರಬಹುದು, ಆದ್ರೆ ನಾವಿವತ್ತು ಬಂದಿದ್ದೀವಿ. ಅದೇ ತರೀಕೆ ನಿಮ್ಗೆ ಆದಾಗ ನಮಗೆ ನೀವು ಕಾಂಟ್ಯಾಕ್ಟ್ ಮಾಡಿದ್ರೆ ಪೊಲೀಸ್ ದೌರ್ಜನ್ಯದ ವಿರುದ್ಧ ನಿಮ್ಮ ಹೋರಾಟಕ್ಕೆ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಸದಾ ಬೆಂಬಲವಾಗಿರುತ್ತೆ. ಭಯ ಪಡಬೇಡಿ. ಇವತ್ತು ನಾವು ಕಳ್ಕೊಳ್ಬೇಕಾಗಿರೋದು ಏನು ಅಂದ್ರೆ, ದೇಶ ಹಲವಾರು ವಿಚಾರಗಳ ಬಗ್ಗೆ ಮಾತಾಡಬೇಕು. ಇವತ್ತು ದೇಶ ಬಹಳ ಗಂಭೀರವಾದ ಸ್ಥಿತಿಯಲ್ಲಿದೆ. ಮುಂದಿನ ದಿನಗಳಲ್ಲಿ ಏನಾಗುತ್ತೆ ಅಂತ ಗೊತ್ತಿಲ್ಲ. ನಮ್ಮ ಹಕ್ಕುಗಳನ್ನ ನಾವು ರಕ್ಷಣೆ ಮಾಡ್ಕೊಳ್ಳಿಲ್ಲ, ನಮ್ಮ ಜೀವನವನ್ನ ನಾವು ಕಟ್ಕೊಳ್ಳಿಲ್ಲ ಅಂದ್ರೆ ಮುಂದಿನ ದಿನಗಳಲ್ಲಿ ನಾನಾ ತರಹದ ಸಂಕಷ್ಟಗಳನ್ನ ನಾವು ನೋಡಬೇಕಾಗಿದೆ. ಆ ತರಹದ ಸಂಕಷ್ಟಗಳನ್ನ ನೋಡಬಾರದು, ಹಿಂಸೆ ಆಗಬಾರದು, ರಕ್ತಪಾತ ಆಗಬಾರದು. ಒಂದು ಅಹಿಂಸಾತ್ಮಕವಾಗಿ ನಾವು ಸಮಾಜವನ್ನ ಕಟ್ಟಬೇಕು ಅನ್ನೋ ಹಾಗಿದ್ರೆ ಮೊದಲು ಮಾಡಬೇಕಾಗಿರುವಂತಹ ಕೆಲಸ ಜನರು ತಮ್ಮ ಹಕ್ಕುಗಳನ್ನ ರಕ್ಷಣೆ ಮಾಡಿಕೊಳ್ಳೋದು. ಹಾಗಾಗಿ ನಿಮ್ಮ ಹಕ್ಕುಗಳಿಗಾಗಿ ನೀವು ಹೋರಾಟ ಮಾಡಿದಾಗ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ನಿಮ್ಮ ಜೊತೆಗೆ ನಿಲ್ಲುತ್ತೆ. ಬಂಧುಗಳೇ, ಈಗಾಗಲೇ ನಮ್ಮ ಚಂದ್ರಶೇಖರ್ ಹೇಳ್ತಾ ಇದ್ರು ರಾತ್ರಿ, ನಿಮ್ಮ ಹೂವಿನ ಹಡಗಲಿಯಲ್ಲಿ ಆಗ್ತಿರುವಂತಹ, ಈ ಕ್ಷೇತ್ರದಲ್ಲಿ, ಈ ತಾಲೂಕಲ್ಲಿ ಆಗುವಂತಹ ಭ್ರಷ್ಟಾಚಾರದ ವಿಚಾರವಾಗಿ. ಯಾವುದೇ ಒಬ್ಬ ಸರ್ಕಾರಿ ಅಧಿಕಾರಿ ನಿಮ್ಮ ನ್ಯಾಯಬದ್ಧವಾದ ಕೆಲಸ ಮಾಡ್ಕೊಡೋದಿಕ್ಕೆ ಸತಾಯಿಸ್ತಾ ಇದ್ರೆ, ಲಂಚ ಕೇಳ್ತಾ ಇದ್ರೆ, ದಯವಿಟ್ಟು ಸುರೇಶ್ ಎದ್ದು ನಿಂತ್ಕೊಳ್ಳಿ. ಇವರು ಲಂಚ ಮುಕ್ತ ಕರ್ನಾಟಕ ನಿರ್ಮಾಣ ವೇದಿಕೆ ತಾಲೂಕು ಘಟಕದ ಅಧ್ಯಕ್ಷರು, ಅವರಿಗೆ ಕರೆ ಮಾಡಿ ಅಥವಾ ಚಂದ್ರಶೇಖರ್ಗೆ ಕರೆ ಮಾಡಿ. ನಮ್ದು ಇನ್ನೊಂದು ಹೆಲ್ಪ್ ಲೈನ್ ಇದೆ, 8884277730 ಅಂತ. ಲಂಚ ಮುಕ್ತ ಕರ್ನಾಟಕ ನಿರ್ಮಾಣ ವೇದಿಕೆ ಇದು 8884277730, 8884277730. ಆ ಸಂಖ್ಯೆಗೆ ಕರೆ ಮಾಡಿ. ನಾವು ಹತ್ತಾರು ಜನ ಸರ್ಕಾರಿ ಅಧಿಕಾರಿಗಳು ಲಂಚ ತಗೊಳ್ತಾ ಇರುವಾಗ ಟ್ರ್ಯಾಪ್ ಮಾಡಿಸಿ ಎಸಿಬಿ ಮೂಲಕ, ಲೋಕಾಯುಕ್ತದ ಮೂಲಕ ಜೈಲು ಕಳಿಸಿದ್ದೀವಿ. ಬೆಂಗಳೂರಲ್ಲಿ ಭ್ರಷ್ಟ ಅಧಿಕಾರಿಗಳ ವಿರುದ್ಧವಾಗಿ ದಾಖಲೆಗಳನ್ನ ತಗೊಂಡು ದಿನಗಟ್ಟಲೆ ಟ್ರ್ಯಾಪ್ ಮಾಡಿಸಿ ಅವ್ರನ್ನ ವಜಾ ಮಾಡಿಸಿದೀವಿ. ಎಲ್ಲೆಲ್ಲಿ ಲಂಚ ಆಗುತ್ತೋ ಅಲ್ಲಿ ಹೋಗಿ ನೇರವಾಗಿ ಲಂಚ ತಗೊಳ್ತಿರುವ ಅಧಿಕಾರಿನ ಪ್ರಶ್ನೆ ಮಾಡಿ ಲಂಚವನ್ನ ವಾಪಸ್ಸು ಅವನ ಬಾಯಿಂದನೇ ಕಕ್ಕಿಸಿದೀವಿ. ಕಕ್ಕಿಸಿದೀವಿ ಅಂದ್ರೆ ನಿಜಕ್ಕೂ ಕಕ್ಕಿಸಿದೀವಿ. ನಾನು ಹಿಂದೆ ಒಂದು ಸಲ ಇದ್ದಾಗ ಒಬ್ಬ ಕಳ್ಳ ಅಧಿಕಾರಿ ಲಂಚ ತಗೊಂಡ್ಬಿಟ್ಟಿದ್ದ. ಅಲ್ಲಿ ಹೋದೆ. ನಾವು ನಮ್ಮ ನೋಡಿದ ತಕ್ಷಣ ಅವನು ಲಂಚದ 2,000 ರೂಪಾಯಿ, 2,000 ರೂಪಾಯಿ ನೋಟಿದ್ದು, ಅದನ್ನು ತೆಗೆದ ತಕ್ಷಣ ಬಾಯಿಗಿಟ್ಕೊಂಡ್ಬಿಟ್ಟ. ತಕ್ಷಣ ಬಾಯಿಗಿಟ್ಕೊಂಡಾಗ ನಮ್ಮವ್ರು ಹೋಗಿ ಅವ್ನು ಹಿಡ್ಕೊಂಡು ಬಾಯಲ್ಲಿರೋದನ್ನ ಕಿತ್ಕೊಂಡ್ರು. ಬಾಯಲ್ಲಿರೋದನ್ನ ಕಕ್ಸಿದೀವಿ. ನಾವ್ ಯಾರಿಗೂ ಭಯ ಪಡೋದಿಲ್ಲ. ಇನ್ ನಿಮ್ಮ ಜೆಡಿಎಸ್, ಕಾಂಗ್ರೆಸ್, ಬಿಜೆಪಿಯ ಸಿದ್ದರಾಮಯ್ಯ, ಯಡಿಯೂರಪ್ಪ, ಕುಮಾರಸ್ವಾಮಿ, ದೇವೇಗೌಡ, ಇನ್ಯಾರೋ ಭ್ರಷ್ಟ ಅಯೋಗ್ಯ ರಾಜಕಾರಣಿಗಳ ತರಕಲ್ಲ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ. ಇಲ್ಲಿರುವಂತಹ ಪಕ್ಷದ ಕಾರ್ಯಕರ್ತರು ಈ ಜೆಸಿಬಿ ಕಾಂಗ್ರೆಸ್ ಪಕ್ಷಗಳಲ್ಲಿರುವಂತಹ ಗುಲಾಮಗಿರಿಯ ಕಾರ್ಯಕರ್ತರಲ್ಲ. ಏನು ನೀವೆಲ್ಲ, ಇವರೆಲ್ಲ ಸೈನಿಕರು. ಕರ್ನಾಟಕ ರಾಷ್ಟ್ರ ಸಮಿತಿ ಅಂದ್ರೆ ಅದು ಕರ್ನಾಟಕ ರಾಷ್ಟ್ರ ಸೇನೆ. ಕರ್ನಾಟಕ ರಾಷ್ಟ್ರ ಸೇನೆಯ ಸೈನಿಕರು ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದಲ್ಲಿರೋದು.
ಯಾರೋ ನನಗೂ ಹೇಳ್ತಾರೆ ಎಷ್ಟೋ ಜನ, ನೋ ಭಯ, ನಾಚಿಕೆ ಆಗುತ್ತೆ, ಸಂಕೋಚ ಆಗುತ್ತೆ, ಚೀತು ಅನ್ಸುತ್ತೆ ನನಗೆ. ಎಂತೆಂತೋ ವಿಚಾರಕ್ಕೆ ರಾಜಕಾರಣಿಗಳು ಫೋನ್ ಮಾಡ್ತಾರೆ ಪೊಲೀಸರಿಗೆ, ಬೇರೆ ಬೇರೆಯವರಿಗೆಲ್ಲ, ಬಿಟ್ ಕಳಿಸ್ಬಿಡಿ, ಅವನೇನೋ ಮಾಡ್ಬಿಟ್ಟಿದ್ದಾನೆ, ಹೋಗ್ಲಿ ಬಿಟ್ ಕಳಿಸ್ಬಿಡಿ. ಬಿಟ್ ಕಳಿಸುವಂತ ಪ್ರಶ್ನೆಗಳಿರೋದಿಲ್ಲ ಕೆಲವೊಂದ್ಸಲ. ಅದಕ್ಕೆ ಪೊಲೀಸರು ಇವತ್ತು ಗೌರವ ಘನತೆ ಕಳ್ಕೊಂಡು ಈ ಹಾದಿ ಬೀದಿಗೆ ಬಂದಿರೋದು. ನಮ್ಮ ಪಕ್ಷದಲ್ಲಿ ನಾವು ಯಾವತ್ತೂ ಇದೇ ಚಂದ್ರಶೇಖರ್ ಇರ್ಬೋದು, ಇದೇ ಲಿಂಗೇಗೌಡ ಇರ್ಬೋದು, ಇದೇ ರವಿಕೃಷ್ಣಾರೆಡ್ಡಿ ಇರ್ಬೋದು, ತಪ್ಪು ಮಾಡಿ ಪೊಲೀಸ್ ಸ್ಟೇಷನ್ ಪೊಲೀಸ್ ಹೇಳ್ಕೊಂಡು ಹೋದ್ರೆ ನಮ್ಮ ಪರವಾಗಿ ನಮ್ಮ ಪಕ್ಷ ಬರೋದಿಲ್ಲ. ಆದ್ರೆ ತಪ್ಪು ಮಾಡಿಲ್ಲ, ಅವರು ನ್ಯಾಯ ಕೇಳ್ತಾ ಇದ್ರು, ಅನ್ಯಾಯದ ವಿರುದ್ಧ ಎದುರಿಸ್ತಾ ಇದ್ರು ಅಂದ್ರೆ ಆವತ್ತು ನಾವು ಮುಂದೆ ಪೊಲೀಸ್ ಸ್ಟೇಷನ್ ಮುಂದೆ ಹೋಗೋದು, ಧರಣಿ ಕೂರೋದಕ್ಕೆ, ಇದನ್ನೆಲ್ಲ ತಗೊಂಡು ಹೋಗ್ಬೇಕು, ಅಲ್ಲಿ ತಗೊಂಡು ಹೋಗೋದಕ್ಕೆ ನಾವು ಯಾವತ್ತೂ ಹಿಂಜರಿಯೋದಿಲ್ಲ. ಇದೇ ಚಂದ್ರಶೇಖರ್ ಸ್ವಯಂಕೃತ ಅಪರಾಧ ಮಾಡಿ ಹೋದ್ರೆ, ಹೋಗ್ ಬನ್ನಿ, ನೀವು ಮಾಡಿರೋ ತಪ್ಪಿಗೆ ಶಿಕ್ಷೆ ಆಗ್ಲಿ ಅಂತ ಹೇಳ್ತೀವಿ. ಆದ್ರೆ ಆತ ಮಾಡಿಲ್ಲದ ತಪ್ಪಿಗೆ ಪೊಲೀಸರು ದಬ್ಬಾಳಿಕೆ ಮಾಡಿದ್ರೆ, ಇನ್ನೊಬ್ಬ ಯಾವನ ಸರ್ಕಾರಿ ಅಧಿಕಾರಿ ಸುಳ್ಳು ಕೇಸ್ ಹಾಕಿದ್ರೆ ಕೈ ಕಟ್ಕೊಂಡು ಕೂತಿರೋದಿಲ್ಲ ನಾವು. ನಮ್ಮಲ್ಲಿ ಏನ್ ಶಕ್ತಿ ಇದೆಯೋ, ನಮ್ಮ ಜ್ಞಾನ ಏನಿದೆಯೋ, ನಮ್ಮ ಪಕ್ಷದ ಬಲ ಏನಿದೆಯೋ ಅದೆಲ್ಲವನ್ನ ಬಳಸಿ ಆ ಅಕ್ರಮವನ್ನ ಪುಡಿ ಮಾಡ್ತೀವಿ. ಕೋರ್ಟಿನ ತನಕ ಹೋಗ್ತೀವಿ, ನ್ಯಾಯ ಸಂಪಾದಿಸ್ಕೊಳ್ತೀವಿ. ಅದೇ ಶಕ್ತಿಯನ್ನ ನೀವು ಪ್ರದರ್ಶನ ಮಾಡಬೇಕು. ಎಲೆಕ್ಷನ್ ಟೈಮಲ್ಲಿ ನೋಡಿ, ಅಲ್ಲೆಲ್ಲ ಏನು ಅವರ ಅಪ್ಪನ ಮನೆಯಿಂದ ತಂದು ಹಾಕ್ದಾಗೆ ಅವರೆಲ್ಲ ಫೋಟೋಗಳು, ಅಲ್ಲೆಲ್ಲ ಫೋಟೋಗಳು ಇರಬಾರ್ದ್ರಿ, ಗೊತ್ತಿದೆಯಲ್ಲ ಕಾನೂನು. ಯಾವುದೇ MLA photo ಇರಬಾರ್ದು. ಸರ್ಕಾರದ ದುಡ್ಡಾದ್ರೆ ಇರಬಾರ್ದು. ಅದಕ್ಕೆ ಇವ್ರ ಮನೆಯಿಂದ ತಂದು ಕೊಡ್ತಾ ಇಲ್ಲಪ್ಪ. ನಮ್ಮ ನಿಮ್ಮ ದುಡ್ಡನ್ನ ಲೂಟಿ ಮಾಡಿ ಎಲೆಕ್ಷನ್ ಟೈಮಲ್ಲಿ ಲಿಕ್ಕರು ಕುಕ್ಕರು ನಿಕ್ಕರು ಹಂಚಿ ಓಟ್ ತಗೊಳ್ತಾ ಇದ್ದಾರೆ. ಇದನ್ನ ನಾವು ನಿಲ್ಲಿಸ್ಬೇಕು, ನಾವು ನಿಲ್ಲಿಸ್ತೀವಿ. ಹಾಗಾಗಿ ಬಂಧುಗಳೇ, ನೀವೆಲ್ಲ ಏನಿದ್ದೀರಾ, ಮುಂದಿನ ದಿನಗಳಲ್ಲಿ ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತಿಗೆ ಸ್ಪರ್ಧೆ ಮಾಡಬೇಕು ಅನ್ನೋರು ದಯವಿಟ್ಟು ಮುಂದೆ ಬನ್ನಿ. ಯಾವ್ದಾವ್ದೋ ಪುಡಿ ರಾಜಕಾರಣಿಗಳ ಹಿಂದೆ ಹಿಂಬಾಲಕರಾಗಿ ಹೋಗಿ ನಿಮ್ಮ ಜೀವನವನ್ನ, ನಿಮ್ಮ ಆತ್ಮಗೌರವವನ್ನ ಕಳ್ಕೊಳ್ಬೇಡಿ. ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷಕ್ಕೆ ಬನ್ನಿ, ನ್ಯಾಯಯುತವಾಗಿ ಹೋರಾಡೋಣ, ನ್ಯಾಯದ ಪರವಾಗಿ ಹೋರಾಡೋಣ, ಧರ್ಮವನ್ನ ನಿಲ್ಲಿಸೋಣ. ಬಂಧುಗಳೇ, ಏನೇ ಆಗಲಿ ಒಳ್ಳೆಯದನ್ನೇ ಮಾಡಿ, ಮಾಡುತ್ತಲೇ ಇರಿ. ಎಲ್ರಿಗೂ ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ.
ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷಕ್ಕೆ, ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷಕ್ಕೆ, ರವಿಕೃಷ್ಣ ರೆಡ್ಡಿ ಅವರಿಗೆ, ಲಿಂಗೇಗೌಡರಿಗೆ.
ಈಗ ಮುಂದಕ್ಕೇನು? ಏನ್ ಪೊಲೀಸ್ ಸ್ಟೇಷನ್ ಹೋಗೋದಾ? ಅಲ್ಲೋಗಿ ಕೇಳೋಣ ಅವ್ರು ಯಾರು ಏನಂತ.